ನನ್ನ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಪ್ರೀತಿಯ ವಿಶ್ವಜಿತ್ ಮಾಡುವ ನಮಸ್ತೆ, ಗುಡ್ ಈವ್ನಿಂಗ್ ಹಾಗೂ welcome.
ಹೌದು ಸ್ವಾಮಿ, ಹೌದು.
ಮನೆಯ ವಿಚಾರ ಮಾತಾಡೋಕ್ಕಿಂತ ಮುಂಚೆ ಇವತ್ತಿನ ಪ್ರೊಮೋ ನೋಡ್ಕೊಂಡು ಬರುವ ಬನ್ನಿ.
ಏಕವಚನ ಏಕವಚನ ಏಕವಚನ.
ಒಬ್ಬ ವ್ಯಕ್ತಿಯಾಗಿ ಎಷ್ಟು ತೇಜವಧಿ ಮಾಡಕ್ಕಾಗುತ್ತೋ ಅಷ್ಟು ಮಾಡ್ತಿದ್ರು.
ನಿಮಗೆ ಹೋಗಿ ಬನ್ನಿ ಅಂತ ಅನ್ಸ್ಕೊಬೇಕು ಅಂದ್ರೆ ಪ್ರತಿ ಚಿಕ್ಕ ಮಗುಗೂ ಹೋಗಿ ಬನ್ನಿ ಅನ್ನೋದ್ ಕಲೀರಿ. ಮಾತೆತ್ರೆ ಯಾವ ಹುಡುಗಿಗೂ ಹಿಂಗ್ ಮಾತಾಡ್ಬೇಡಿ. ಯಾರು ಏನ್ ಮಾತಾಡ್ತಾ ಇದಾರೆ ಇಲ್ಲಿ? ಯಾರ್ಯಾರು ಅಶ್ವಿನಿ ಅವ್ರ ಕೈಲಿ ನಿಮ್ಮ ಮಾನ ಮರ್ಯಾದೆ ಗೌರವ ಕೊಟ್ಟು ಕೂತಿದ್ದೀರಿ? ಹೆಣ್ಮಕ್ಳಲ್ಲಿ ಕೈ ಎತ್ರಿ. ಓ, ಇಷ್ಟೊಂದು ಕೈಗಳು. ಅಂಡ್ ಅಶ್ವಿನಿ ಅವರೇ, ಈ ಮನೆಯಲ್ಲಿ ವುಮೆನ್ ಕಾರ್ಡ್ ಬೇಡ.
ಏನು ಅಶ್ವಿನಿ ಅವರೇ, ಭಾರಿ ಚಂದ ಕಾಣ್ತಿದ್ದೀರಿ. ಏನು ಈ ವಾರ ಭಾರಿ ಆರ್ಭಟ ಜೋರಾಗಿದೆ ನಿಮ್ಮದು. ಬರೀ ಎಲ್ಲೆಡೆ ನೋಡಿದರೂ ನಿಮ್ಮದೇ ಹವ, ಇಡೀ ಕರ್ನಾಟಕದಲ್ಲಿ ನಿಮ್ಮದೇ ಹವ. ಅದು ಒಳ್ಳೆಯದು ಆಗಿರ್ಬೋದು, ಅಲ್ಲ ಕೆಟ್ಟದು ಆಗಿರ್ಬೋದು. ಈ ಮನೆ ಇಡೀ ವಾರದಲ್ಲಿ ಮಾಡಿದ್ದು ಬರೀ ಆರ್ಭಟ, ಕಿರ್ಚಾಟ, ಜಗಳ. ಈ ಮನೆಯಲ್ಲಿ ನೀವು ಓವರ್ ಆಕ್ಟಿಂಗ್ ಮಾಡೋದು ತಪ್ಪಾ? ತಪ್ಪೇ ಅಲ್ಲ. ಗೆಲ್ಲೋದಿಕ್ಕೆ ಬೇಕಾಗಿ ಸ್ಟ್ರಾಟಜಿ ಮಾಡ್ತೀರಾ? ತಪ್ಪೇ ಅಲ್ಲ, ಮಾಡಿ. ಜಗಳ ಮಾಡ್ತೀರಾ? ತಪ್ಪೇ ಅಲ್ಲ. ಆದರೆ ಎಲ್ಲದಕ್ಕೂ ಒಂದು ಮಿತಿ ಅನ್ನೋದಿರುತ್ತೆ. ಆ ಮಿತಿ ಮೀರಿದ್ರೆ ಮಾತ್ರ. ಸೊ ಈ ಈ ವಾರದಲ್ಲಿ ನಾವು ಈ ವಾರದಲ್ಲಿ ಒಂದೊಂದೇ ವಿಷಯವನ್ನು ಡಿಸ್ಕಸ್ ಮಾಡ್ಕೊಂಡು ಹೋಗುವ. ಏಕವಚನ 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 ಹೇಳ್ತೀರಾ ನೀವೆಲ್ಲರಿಗೂ. ಬಹುವಚನದಲ್ಲಿಯೇ ಮಾತಾಡ್ತೀರಾ ಮನೆಯಲ್ಲಿ? ನಿಮ್ಗಿಂತ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಬಹುವಚನದಲ್ಲಿಯೇ ಮಾತಾಡ್ತೀರಾ? ಆ ಇದೇ ಒಂದು ಗಿಲ್ಲಿಗೆ ಆಗ್ಬೋದು, ಅಲ್ಲ ನೀವು ರಘುಗೆ ಆಗಿರ್ಬೋದು, ತುಂಬ ಮಾತುಗಳು ಆಯಿತು. ನಾವು ಎಲ್ಲರೂ ಇಡೀ ಜನತೆ ನೋಡಿದೆ ಅದನ್ನು. ಸೊ ನೀವು ಎಲ್ಲ ಬಹುವಚನದಲ್ಲೇ ಮಾತಾಡೋದಾ? ಯಾರಿಗೂ ಏಕವಚನ ಯೂಸೇ ಮಾಡಲ್ವಾ ನೀವು? ಸೊ ಈ ಇಡೀ ಮನೆಯಲ್ಲಿ ಎಷ್ಟು ಜನರಿಗೆ ಅನ್ಸುತ್ತೆ ಅಂತ ಕೇಳುವಾಗ ಒಬ್ರು ಕೈ ಎತ್ತಲ್ಲ ನಿಮ್ಮ ಬಗ್ಗೆ. ನೀವು ತುಂಬಾ ಈ ಮನೆಯಲ್ಲಿ ಎಲ್ಲರಿಗೆ ರೆಸ್ಪೆಕ್ಟ್ ಕೊಡ್ತೀರಾ ಅಂತ ಹೇಳ್ಬಿಟ್ಟು ಯಾರು ಕೈ ಎತ್ತಲ್ಲ. ಸೊ ಒಂದು ಚಿಕ್ಕ ವೀಟಿ ಇದೆ ಇವಾಗ ನಿಮ್ಮದು ಮತ್ತೆ ರಘು ಅವರದ್ದು. ಜಸ್ಟ್ ಒಂದು ಚಿಕ್ಕ ವೀಟಿ ನೋಡ್ಕೊಂಡು ಬನ್ನಿ.
ಅದೇ ನಾವು
ರೆಸ್ಟ್ ಬೇಕು, ಬ್ಯಾಕ್ ಪೇನ್ ಆಗ್ತಿದೆ, ಮಾಡ್ತೀನಿ.
ಹತ್ತು ನಿಮಿಷದಲ್ಲಿ ಬ್ಯಾಕ್ ಪೇನ್ ಹೋಗುತ್ತಾ? ನೆಟ್ಟೋಗಿ ಮಾಡಕ್ಕಾಗಲ್ಲ ಏನು ಕೆಲ್ಸಗಳನ್ನ, ಮಾತಾಡೋದ್ ಮಾತ್ರ ಎಲ್ಲ ಮಾತಾಡ.
ಮಾಡಲ್ಲ ಹೋಗ್ರಿ.
ಏ ಮಾಡ್ಕೋಬೇಡ ಹೋಗು.
ಹೋಗು ಗೀಗು ಅಂತೆಲ್ಲ ಮಾತಾಡೋ ಅಧಿಕಾರ ನಿನ್ಗಿಲ್ಲ.
ಇಲ್ಲಿ ಈ ವಿಟಿಯಲ್ಲಿ ಏನಿದೆ ಅಂದ್ರೆ, ರಘು ಅವರು ಖಾಲಿ ಒಂದು ಬಂದ್ಬಿಟ್ಟು ಹೇಳುದೇನಂದ್ರೆ, ಯಾವಾಗ ಮಾಡ್ತೀರಾ, ಹತ್ತು ನಿಮಿಷದಲ್ಲಿ ಬೆನ್ನೋವು ಹೋಗುತ್ತಾ ಅಂತ ಕೇಳಿದಕ್ಕೆ ನಾ ಮಾಡಲ್ರಿ ಅಂತ ಅಶ್ವಿನಿ ಗೌಡರು ಹೇಳ್ತಾರೆ. ಅದಕ್ಕೆ ರಘು ಅವರು ಹೇಳ್ತಾರೆ, ಸರಿ ಮಾಡಬೇಡ ಹೋಗು ಅಂತ ಹೇಳ್ತಾರೆ. ಅಷ್ಟೇ ಹೇಳಿದ್ದು, ಹೋಗು ಅನ್ನೋದು ಮಾತ್ರ. ಅದು ಕೂಡ ನಿಜವಾಗಿ ನೋಡ್ಲಿಕ್ಕೆ ಹೋದ್ರೆ ರಘು ಅವರು ಅಶ್ವಿನಿ ಗೌಡಕ್ಕಿಂತ ದೊಡ್ಡವರು. ಅವ್ರು ಹೇಳುದ್ರಲ್ಲಿ ಏನ್ ತಪ್ಪೇನಿಲ್ಲ. ಅಂತದ್ದು ಚಿಕ್ಕ ಪುಟ್ಟ ವರ್ಡ್ ಈ ಮನೇಲಿ ಎಲ್ರು ಮಾತಾಡ್ತಾರೆ. ಆ ಅಶ್ವಿನಿ ಮೇಡಮ್ ಸಿಕ್ಕಾಪಟ್ಟೆ ಮಾತಾಡ್ತಾರೆ ಅಂತದ್ದು. ಇದೇ ರಕ್ಷಿತನಿಗೆ ಆಗ್ಬೋದು, ಬೇಡದ್ದೆಲ್ಲ ಈಡಿಯಟ್ ಗೀಡಿಯಟ್ ಅದು ಇದು ಅದೆಲ್ಲ ಬಿಡು, ಅದೆಲ್ಲ ಬೇಡ ಈಗ. ಆ ಚಿಕ್ಕ ವರ್ಡ್ ಎಲ್ಲ ನಡೀತದೆ ಹೋಗ್ತದೆ. ಅದಕ್ಕೆ ಈ ಅಶ್ವಿನಿ ಗೌಡ ಅವರು ಬರೀ ಒಂದು ಹೋಗು ಅಂತ ಹೇಳಿದ್ರು. ಅದಕ್ಕೆ ಈ ಅಶ್ವಿನಿ ಗೌಡ ಅವರು, ಅದಕ್ಕೆ ನೀವು ಹೇಳ್ತೀರಿ ಬ್ಲಡಿ ಫೆಲ್ಲೋ, ಹಾಗೆ ಹೀಗೆ, ನೀನು ಹಾಗೆ, ನೀನು ಹೀಗೆ ಮಾಡಿದಿ, ಹಾಗೆ ಹೀಗೆಲ್ಲ ಹೇಳ್ತೀರಿ. ನೀನ್ ಏನ್ ದಬ್ಬಾಕಿದಿ, ಎಂತ ಮಾಡಿದಿ ನೀನು ಈ ಮನೆಯಲ್ಲಿ, ಎಂತ ಮಾಡಿದಿ ಮೂರು ವಾರದಿಂದ ಅಂತೆಲ್ಲ ಹೇಳ್ತಾರೆ. ಹೌದು ಮೇಡಮ್, ನೀವು ಹೊರಗೆ ಬಂದ್ಬಿಟ್ಟು ಈ ವಾರ ಅಂತೂ ನೀವು ಹೊರಗೆ ಬರ್ತೀರಾ, ಹೊರಗೆ ಬಂದ್ಬಿಟ್ಟು ನೀವು ಬಂದು ಎಲ್ಲ ವಿಡಿಯೋ ಎಪಿಸೋಡ್ ನೋಡಿ. ಅವರು ಬಂದಿರುವ ಮೂರು ನಾಲ್ಕು ವಾರದಲ್ಲಿ ಎರಡು ವಾರ ಕ್ಯಾಪ್ಟನ್ ಆಗಿದ್ದಾರೆ, ಒಂದು ವಾರ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ನೀವೇನ್ ಮಾಡಿದಿರಿ? ಇವತ್ತಿಗೆ ಎಂಟನೇ ವಾರಕ್ಕೆ ನೀವು ಕಾಲು ಇಡುದಂತ ಇದ್ರೆ ನೀವು ಎಂಟನೇ ವಾರದಲ್ಲಿ ಎಂಟು ವಾರದಲ್ಲಿ ಎಂತ ಮಾಡಿದಿರಿ? ನೀವು ಎಂತಾದ್ರೂ ಮಾಡಿದ್ದೀರಾ? ನಿಮ್ಗೆ ಎಂತಾದ್ರೂ ಒಂದು ಪ್ರಶಸ್ತಿ ಏನಾದ್ರೂ ಸಿಕ್ಕಿದ? ಅಲ್ಲ, ಯಾರಾದ್ರೂ ಏನೋ ಒಂದು ಉತ್ತಮ ಒಂದು ಏನೋ ಯಾರೋ ಕೊಟ್ಟಿದ್ದಾರೆ ಅನ್ಸುತ್ತೆ, ಅದು ನೀವೇ ಒಳಗಡೆ ಒಂದು ಟೀಮ್ ಸಂಘಟನೆ ಅಂತ ಕಟ್ಕೊಂಡಿದ್ದೀರಿ. ಸೊ ಅವರೆಲ್ಲ ಸೇರ್ಬಿಟ್ಟು ಬಹುಮತದಿಂದ ನಿಮ್ಗೆ ಉತ್ತಮ ಒಂದು ಸಿಕ್ಕಿದೆ ಬಿಟ್ರೆ ಬೇರೆ ಎಂತ ಸಿಕ್ಕಿದೆ? ಜನರ ಜನರ ಪರದಿಂದ ನಿಮ್ಗೆ ಏನಾದ್ರೂ ಸಿಕ್ಕಿದ? ಒಂದು ಕಿಚನ್ ಚಪ್ಪಾಳೆ ಆಗ್ಲಿ, ಕ್ಯಾಪ್ಟನ್ಸಿ ಆಗ್ಲಿ, ಎರಡೆರಡು ಮೂರು ಮೂರು ಸತಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಡಿದ್ದೀರಾ ನೀವು? ಆ ಒಂದ್ಸತಿ ಆದ್ರೂ ನಿಮ್ಗೆ ಏನಾದ್ರೂ ಒಂದ್ ಮೇಲೆ ಬರ್ಲಿಕ್ಕೆ ಆಯ್ತಾ ಅದ್ರಲ್ಲಿ? ಆಕ್ಚುಲಿ ನೀವು ಈ ಮನೆಯಲ್ಲಿ ಜಗಳ ಮಾಡಿದ್ರಿ, ದೌರ್ಜನ್ಯ ನಡೀತಿದೆ, ತೇಜೋವಧೆ ಆಗ್ತಿದೆ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗ್ತಿದೆ, ಎಲ್ಲಾ ಈ ಸೀರಿಯಲ್ ಡ್ರಾಮಾಗಳು, ಪಿಕ್ಚರ್ ಡೈಲಾಗ್ಗಳೆಲ್ಲ ಬಿಡ್ತಾ ಇದ್ದೀರಿ. ಆ ಇದೇ ನೀವು, ಇದೇ ಒಂದು ಹೆಣ್ಣು ಮಗಳು, ಇದೇ ಒಂದು ಚಿಕ್ಕ ವಯಸ್ಸಿನ ಹೆಣ್ಣು ಮಗಳು ನಿಮ್ಗೆ ಮಗಳ ಸಮಾನ ಅವಳು. ಅವಳಿಗೆ ಹೋಗ್ಬಿಟ್ಟು ನೀವು ಸ್ಟುಪಿಡ್, ಎಸ್ ಕ್ಯಾಟಗರಿ, ಅಮಾವಾಸ್ಯೆ, ಹುಣ್ಣಿಮೆ ಎಲ್ಲ ಬೇಡದ್ದೆಲ್ಲ ಹೇಳ್ತೀರಲ್ವಾ? ನಿಮ್ಗೆ ನಾಚಿಕೆ ಆಗುದಿಲ್ಲ? ನಿಮ್ಗೆ ಏನ್ ಅನ್ಸಲ್ವಾ? ನಿಮ್ಗೆ ಯಾರೋ ಒಬ್ಬ ಬಂದು ಹೋಗು ಅಂತ ಹೇಳಿದಕ್ಕೆ ನಿಮ್ಗೆ ಅಷ್ಟು ಪಿತ್ತ ನೆತ್ತಿಗೆ ಇರುತ್ತೆ. ಹೆಣ್ಮಕ್ಳ ಪರವಾಗಿ ಸಿಕ್ಕಾಪಟ್ಟೆ ಮಾತಾಡಿದ್ರಿ ನೀವು, ಹೆಣ್ಮಕ್ಳ ಇಲ್ಲಿ ದೌರ್ಜನ್ಯ ನಡೀತಿದೆ ಅಂತ ಸಿಕ್ಕಾಪಟ್ಟೆ ಮಾತಾಡಿದ್ರಿ. ಆ ನಾಯಿ ನಾಯಿಗೆ ಬೈದಾಗೆ ಬೈತಿದ್ದಾರೆ ಹೊರಗಡೆ ಜನ, ನಿಮ್ಗೆ ಗೊತ್ತುಂಟಾ? ಆ ಅದು ನಿಮ್ಗೆ ಗೊತ್ತುಂಟಾ? ಇದೆಲ್ಲ ವಿಷಯ ಅಂತಂದ್ರೆ ನೀವು ನಿಮ್ಮದನ್ನು ನೋಡ್ಕೊಳ್ಳೋದನ್ನು ಬಿಟ್ಟು ಬೇರೆಯವ್ರದನ್ನು ನೀವು ನೋಡ್ಕೊಳ್ಳಿ, ಆವಾಗ ಎಲ್ಲರೂ ನಿಮ್ಮದನ್ನು ನೋಡ್ಕೊಳ್ಳಿಕ್ಕೆ ಬರ್ತಾರೆ. ಅದೇ ಎಲ್ಲರಿಗೂ ನೀವು ಮರ್ಯಾದೆ ಕೊಟ್ಟು ನೀವು ಮರ್ಯಾದೆ ತಕೊಳ್ಳಿ. ಅದು ಬಿಟ್ಟು ನೀವು ಯಾರಿಗೂ ಮರ್ಯಾದೆ ಕೊಡದೆ ನಾಯಿ ಕಿತ್ತಾಡಿದಾಗೆ ಕಿತ್ತಾಡ್ತೀರಿ ಮನೆ ಒಳಗಡೆ. ಆ ನಿಮ್ಗೆಲ್ರು ಮರ್ಯಾದೆ ಕೊಡ್ಬೇಕಂದ್ರೆ ಹೇಗಾಗುತ್ತೆ ಅದು? ಇದೇ ಈ ಚಿಕ್ಕ ಮಗಳನ್ನು ಒಂದಷ್ಟು ಇದು ಮಾಡಿದ್ರಲ್ಲ, ಅವಳು ಪಾಪ, ಅವಳು ಟೇಕ್ it as granted ಅಂತ ತಕೊಂಡಿದ್ದಾಳೆ ಅಷ್ಟೇ. ಅಷ್ಟು ನಿಮ್ಮ ತರ ಕ್ಯಾರೆಕ್ಟರ್ ನಮ್ಮ ರಕ್ಷಿತನದ್ದು ಆಗಿದ್ರೆ ಇವತ್ತಿಗೆ ಬಿಗ್ ಬಾಸ್ ಹುಡಿ ಹುಡಿ ಆಗ್ತಿತ್ತು. ಯಾಕೆಂದ್ರೆ ಹೊರಗಡೆ ಅಷ್ಟು ಜನ ರೊಚ್ಚಿಗೆದ್ದಿದ್ದಾರೆ. ನಮ್ಮ ತುಳುನಾಡಂದ್ರೆ ನೀವು ಏನ್ ಅನ್ಕೊಂಡಿದ್ದೀರಿ? ಎಸ್ ಕ್ಯಾಟಗರಿ ಅಂದ್ರೆ ನೀವು ಎಂತ ಹೇಳುದು ಎಸ್ ಕ್ಯಾಟಗರಿ ಅಂದ್ರೆ? ಆ.
ಇದೇ ನಿಮ್ ತರ ಅವಳು ಈ ತರ ಡ್ರಾಮಾ ಮಾಡಿ ಉಪವಾಸ ಬಿಟ್ಟು ನಾನು ಹೋಗ್ತೇನೆ ಬಿಗ್ ಬಾಸ್ ಗೇಟ್ ಓಪನ್ ಮಾಡಿ ಅಂತ ಒಂದು ಮಾತು ರಕ್ಷಿತಾ ಮಿನಿ ಆ ತರ ಮಾಡಿದ್ರೆ ಇವತ್ತಿಗೆ ಬಿಗ್ ಬಾಸ್ ಏನೋ ಆಗ್ತಿತ್ತು. ಹೊರಗಡೆ ಬಂದು ನೋಡಿ ರಕ್ಷಿತ್ ಅಂದ್ರೆ ಏನು, ನೀವಂದ್ರೆ ಏನು ಅಂತ. ಇದೇ ಒಬ್ರು ಮಹಿಳೆ, ನಾನು ಆಕ್ಚುಲಿ ಒಂದು ವಿಡಿಯೋ ನೋಡ್ಕೊಂಡು ವಿಡಿಯೋ ನೋಡಿದ್ದೆ ಯೂಟ್ಯೂಬ್ ಅಲ್ಲಿ. ಒಬ್ರು ಮಹಿಳೆ ಬೆಂಗಳೂರು ಬೆಂಗಳೂರಲ್ಲಿ ಎಸ್ ಪಿ ಕಚೇರಿಗೆ ಹಾಗೂ ಮಹಿಳಾ ಆಯೋಗಕ್ಕೆ ಕಿಚ್ಚ ಸುದೀಪ್ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ವಿಷಯ ಎಂತಂದ್ರೆ, ವಿಷಯ ಸಿಂಪಲ್, ವಿಷಯ ಏನ್ ದೊಡ್ಡ ವಿಷಯ ಏನಿಲ್ಲ. ಏನಂದ್ರೆ ಅವರು ಪಾಪ ನಮ್ಮ ರಕ್ಷಿತನ ಪರವಾಗಿ ಹೋರಾಟಗಾರ್ತಿ ಅವರು, ಹಾಗೂ ರಕ್ಷಿತನ ಪರವಾಗಿ ನಿಲ್ಲುವವರು, ಅವರನ್ನು ರಕ್ಷಿತನ ಪಟ್ಟ ಅಭಿಮಾನಿ ಅಂತ ಕರಿಬಹುದು. ಕಿಚ್ಚ ಸುದೀಪ್ ಅವರು ಲಾಸ್ಟ್ ಟೈಮ್ ಇಷ್ಟೆಲ್ಲ ಎಸ್ ಕ್ಯಾಟಗರಿ, ಅದಾದ ನಂತರ ಹುಣ ಅಮಾವಾಸ್ಯೆ, ಈಡಿಯಟ್ ಇಂಥದ್ದು ಬೇಡದ್ದೆಲ್ಲ ರಕ್ಷಿತನಿಗೆ ಯೂಸ್ ಮಾಡುವಾಗ ಕಿಚ್ಚ ಸುದೀಪ್ ಅವರು ಏನೂ ಹೇಳಲಿಲ್ಲ. ಆದ್ರೆ ಅದೇ ಆ, ರಕ್ಷಿತಾ ಏನೋ ಒಂದು ಚಿಕ್ಕ ಪುಟ್ಟ ಒಂದು ತಪ್ಪು ಮಾಡುವಾಗ ಕಿಚ್ಚ ಸುದೀಪ್ ಅವರು ಪಿತ್ತ ನೆತ್ತಿಗೆ ಏರಿತು ಹಾಗೆ ಹೀಗೆ ಹೇಳಿದ್ರು ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ ಎಸ್ ಪಿ ಕಚೇರಿಯಲ್ಲಿ ಹಾಗೂ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಇದರ ಬಗ್ಗೆ ನನ್ನ ಹತ್ರ ನಾನು ಇದರ ಬಗ್ಗೆ ಒಂದು ಚಿಕ್ಕದೊಂದು ಮಾತಾಡ್ಲಿಕ್ಕೆ ಉಂಟು, ಒಂದು ಚಿಕ್ಕ ಇನ್ನೊಂದು ವಿಟಿ ನೋಡ್ಕೊಂಡು ಬನ್ನಿ.
ಅಂತ ಟೀಮ್ ಏನಕ್ಕೆ ಇರಿಟೇಟ್ ಮಾಡ್ಬೇಕು ನೀವು?
ನಿಮ್ಗೆ ಯಾವಾಗ ಅನ್ಸ್ತು ನಾನು ಅವರಿಗೆ ಇರಿಟೇಟ್ ಮಾಡಿದ್ದೀನಿ ಅಂತ?
ಅದೇ ಈಗ ನನ್ನ ಪಿತ್ತ ನೆತ್ತಿಗೆ ಇರುತ್ತಲ್ಲ, ಅದಕ್ಕಿಂತ ಮುಂಚೆ ಅನ್ನಿಸ್ತಮ್ಮ. ರಕ್ಷಿತಾ ಅವ್ರೆ, ನಾನು ಎರಡ್ ರೀತಿ ನಗ್ತೀನಮ್ಮ. ಒಂದು
ಸೊ ನಾನೀಗ ಇವತ್ತು ನಾನು ಏನಂದ್ರೆ, ನಾನು ಹನ್ನೆರಡು ಸೀಸನ್ ಬಿಗ್ ಬಾಸ್ ನೋಡ್ಕೊಂಡು ಬರ್ತೀನಿ ಬರ್ತಿದ್ದೇನೆ. ಆದ್ರಿಂದ ನಾನು ಕಿಚ್ಚ ಸುದೀಪ್ ಅವರ ಪರವಾಗಿ ಒಂದು ಮಾತು ಅವರಿಗೆ ಹೇಳ್ತಾ ಇದ್ದೇನೆ. ಅದು ಏನಂದ್ರೆ ವಿಷಯ ಎಂತ ಅಂದ್ರೆ, ನೋಡಿ ಮೇಡಮ್, ಇಲ್ಲಿ ಬಿಗ್ ಬಾಸ್ ಅಲ್ಲಿ ಇಲ್ಲಿ ತನಕ ಇವತ್ತಿನ ಹನ್ನೆರಡು ವರ್ಷ ಹನ್ನೆರಡು ಬಿಗ್ ಬಾಸ್ ಸೀಸನ್ ಅಲ್ಲಿ ಇವತ್ತಿನ ತನಕ ಕಿಚ್ಚ ಸುದೀಪ್ ಅವರಿಗೆ ಎದುರು ಮಾತಾಡಿದವರು ಯಾರೂ ಇಲ್ಲ. ಕಂಟೆಸ್ಟೆಂಟ್ ಅವರು ಎಷ್ಟೇ ಜನ ಆಗಿರ್ಲಿ ಯಾರೇ ಮಾತಾಡ್ಲಿಲ್ಲ. ಸೊ ನಾವು ಅಷ್ಟೇ ಚಿಕ್ಕ ಇರುವಾಗ ಮಕ್ಕಳಿಗೆ, ನಾವು ಚಿಕ್ಕ ಇರುವಾಗ ಮಕ್ಕಳಿಗೆ ಪೆಟ್ಟು ಕೊಟ್ಟು ಬುದ್ಧಿ ಕಲಿಸ್ಬೇಕು. ಯಾಕೆ ಹೇಳಿ? ಯಾಕೆಂದ್ರೆ ಮಕ್ಕಳಿಗೆ ಪ್ರಪಂಚ ಜ್ಞಾನ ಇರುವುದಿಲ್ಲ. ಬಿಗ್ ಬಾಸ್ ಈಗ ಪ್ರಪಂಚ ಜ್ಞಾನ ಇರುವುದಿಲ್ಲ, ಅಷ್ಟೊಂದು ಬುದ್ಧಿ ಇರುವುದಿಲ್ಲ. ಏನ್ ಏನ್ ಮಾಡ್ಬೇಕು ನೆಕ್ಸ್ಟ್, ಎಂತ ಕತೆ, ಏನು ಮೆಚುರಿಟಿ ಅನ್ನೋದು ಅಷ್ಟು ಇರುವುದಿಲ್ಲ. ಹಾಗೂ ಮತ್ತೆ ನಮ್ಮ ರಕ್ಷಿತನಿಗೆ ಬಿಗ್ ಬಾಸ್ ಅಂದ್ರೆ ಏನಂತಾನೆ ಗೊತ್ತಿಲ್ಲ. ಯಾಕೆಂದ್ರೆ ನಾವು ಬಗ್ ನಾವು ರಕ್ಷಿತನ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರಿಂದ ನಾವು ಸಿಕ್ಕಾಪಟ್ಟೆ ಸತಿ ಈ ಬಿಗ್ ಬಾಸ್ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ ಅವಳ ಹತ್ರ. ಏನಂದ್ರೆ ಅವ್ರು ಆವಾಗ ಏನ್ ಹೇಳ್ತಿದ್ರು, ಯಬ್ಬಾ ಬಿಗ್ ಬಾಸ್ ನಾನು ಹೋಗುದಿಲ್ಲ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ರು. ಇದೇ ಎರಡು ತಿಂಗಳು ಹಿಂದೆ ಬಿಗ್ ಬಾಸ್ ಆಫರ್ ಬರುವಾಗ್ಲೂ ಅವ್ರು ನಂಗೆ ಕನ್ನಡ ಬರುದಿಲ್ಲ, ನಾನು ಅಲ್ಲಿ ಹೋಗುದಿಲ್ಲ ಹೋಗುದಿಲ್ಲ ಅಂತಾನೆ ಕೂತವರು. ಇವತ್ತಿಗೆ ಎರಡು ವಾರ, ಕೊನೆಗೆ ಎರಡು ವಾರ ಇರುವಾಗ ಕೊನೆಗೆ ಮತ್ತೆ ಹೋಗುವಂತ ಹೇಳಿ ಕೊನೆಗೆ ಇಮಿಡಿಯೇಟ್ ಇಮಿಡಿಯೇಟ್ ಹೊರಟು ಹೋದದ್ದು ಅವರು. ಅವರಿಗೆ ಬಿಗ್ ಬಾಸ್ ಅಂದ್ರೆ ಏನಂತಾನೆ ಗೊತ್ತಿಲ್ಲ, ಕಿಚ್ಚ ಸುದೀಪ್ ಅಂದ್ರೆ ಯಾರಂತಾನೆ ಗೊತ್ತಿಲ್ಲ ಅವರಿಗೆ. ಒಂದು ಕಿಚ್ಚ ಸುದೀಪ್ ಅಂದ್ರೆ ಆ ಒಂದು ಒಂದು ಪಿಕ್ಚರ್ ಅಲ್ಲಿ ಇದ್ದಾರೆ ಅಂತ ಗೊತ್ತುಂಟು ಬಿಟ್ರೆ ಅವ್ರು ಎಂತ ಒಂದು ಅವರಿಗೆ ಎಂತೆಲ್ಲ ಪ್ರಶಸ್ತಿ ಸಿಕ್ಕಿದೆ, ಅವ್ರು ಎಷ್ಟು ದೊಡ್ಡ ಒಂದು ಗಣ್ಯ ವ್ಯಕ್ತಿ ಅನ್ನೋದು ಆಕ್ಚುಲಿ ರಕ್ಷಿತನಿಗೆ ಗೊತ್ತಿಲ್ಲ. ಹಾಗೆ ರಕ್ಷಿತ ಮೊನ್ನೆ ಏನಾಯ್ತು ಅಂದ್ರೆ, ನನ್ನ ಪ್ರಕಾರ ಇದ್ರಲ್ಲಿ ಕಿಚ್ಚ ಸುದೀಪ್ ಸರ್ ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಯಾಕೆ ಅಂದ್ರೆ ಅಶ್ವಿನಿ ಗೌಡ ಅವರಿಗೆ ಎರಡು ಮೂರು ಸತಿ ಕಿಚ್ಚ ಸುದೀಪ್ ಅವರು ವಾರ್ನಿಂಗ್ ಮಾಡಿದ್ದಾರೆ. ಯಾಕೆ ಅಂದ್ರೆ ಅಶ್ವಿನಿ ಗೌಡ ಅವರು ವಯಸ್ಸಲ್ಲಿ ದೊಡ್ಡವರು, ಸೊ ಅವರಿಗೆ ಒಂದು ಒಂದು ಸತಿ ಎರಡು ಸತಿ ಹೇಳಿದ್ರೆ ಬುದ್ಧಿ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಕಿಚ್ಚ ಸುದೀಪ್ನವರು ಹೇಗೆ, ಯಾಕೆಂದ್ರೆ ಅಲ್ಲಿ ಪ್ರತಿಯೊಬ್ಬರ ರೆಸ್ಪೆಕ್ಟ್ ಅನ್ನು ಕಾಪಾಡುವ ಹೊಣೆಗಾರಿಕೆಯನ್ನು ಹೊತ್ತವರೇ ಕಿಚ್ಚ ಸುದೀಪ್. ಅವರ ತಲೆ ಮೇಲೆ ಇದೆ ಅಲ್ಲಿ ಎಲ್ಲರ ರೆಸ್ಪೆಕ್ಟ್ಗಳು, ಎಲ್ಲರ ಒಂದು ಮರ್ಯಾದೆ ಅನ್ನೋದು ಅವರ ತಲೆ ಮೇಲೆ ಇದೆ. ಅವ್ರು ಯಾರ ಯಾರಿಗೂ ಅವರು ದೊಡ್ಡವರು ಇವರು ದೊಡ್ಡವರು ಅಂತ ನೋಡುವ ಹಾಗೆ ನೋಡ್ತಿದ್ರೆ ಇಷ್ಟು ಸೀಸನ್ಗೆ ಅವರೇ ಬೇಕು ಅಂತ, ಜನರ ಒತ್ತಾಯಕ್ಕೆ ಅವರೇ ಬೇಕು ಅಂತ ಹೇಳಿ ಇವತ್ತಿಗೂ ಹನ್ನೆರಡನೇ ಸೀಸನ್ಗೆ ಅವರು ಮಾಡ್ತಾ ಇರ್ಲಿಲ್ಲ, ನಡೆಸ್ಕೊಡ್ತಾ ಇರ್ಲಿಲ್ಲ. ಸೊ ಅಶ್ವಿನಿ ಗೌಡ ಅವರಿಗೆ ಒಂದ್ ಎರಡು ಸತಿ ಹೇಳಿದ್ರೆ ಅವ್ರಿಗೆ ಅರ್ಥ ಆಗ್ಬೋದು ಅಂತ ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ. ಆದ್ರೆ ಅದೇ ರಕ್ಷಿತನಿಗೆ ಆಗುವಾಗ ಯಾಕೆ ಕಿಚ್ಚ ಸುದೀಪ್ ಅವರು ಅಷ್ಟು ಅಗ್ರೆಸಿವ್ ಆಗಿ ಮಾತಾಡಿದ್ರು ಅಂದ್ರೆ, ನೋಡಿ ಅಲ್ಲಿ ಆಕ್ಚುಲಿ ಕಿಚ್ಚ ಸುದೀಪ್ ಏನೋ ಕ್ವಶನ್ ಕೇಳ್ತಾರೆ ರಕ್ಷಿತನಿಗೆ, ಏನಂದ್ರೆ ನಿಮ್ಗೆ ಇಡೀ ಮನೆ ನಿಮ್ಮ ಟೀಮನ್ನೇ ನೀವು ಇರಿಟೇಟ್ ಮಾಡುವಾಗ ನಿಮ್ಗೆ ಏನು ಅನಿಸ್ಲಿಲ್ವಾ ಅಂತ ಕೇಳ್ತಾರೆ, ಏನೋ ಆ ತರ ಕೇಳ್ತಾರೆ. ಓ ಸೊ ಅದಕ್ಕೆ Rakshita on the spot Kichcha ಸುದೀಪ್ಗೆನೆ return question ಹಾಕ್ತಾರೆ. ಏನಂದ್ರೆ ಆ, ನಿಮ್ಗೆ ನಾನು ಎಲ್ಲಿ ಇರಿಟೇಟ್ ಇರಿಟೇಟ್ ಮಾಡಿದ್ದೇನೆ ಅಂತ ಅನ್ಸಿತು ಅನ್ನೋದನ್ನು ಕಿಚ್ಚ ಸುದೀಪ್ನವರಿಗೆ ರಕ್ಷಿತ ಕ್ವಶನ್ ಹಾಕ್ತಾಳೆ. ಯಾಕೆಂದ್ರೆ ಇಲ್ಲಿ ತನಕ ನಾನು ಕೂಡ ನೋಡಿದ ಒಂದು ಇದ್ರಲ್ಲಿ ಕಿಚ್ಚ ಸುದೀಪ್ಗೆ ಆ ತರ ಅವರು ಮಾತಾಡ್ತಿರುವಾಗ ಇನ್ನೊಬ್ರು ಮಾತಾಡಬಾರ್ದು, ಕೈ ಎತ್ತಿ ಮಾತಾಡ್ಬೇಕು. ಅಂಡ್ ಕಿಚ್ಚ ಸುದೀಪ್ಗೆ ರಿಟರ್ನ್ ಕ್ವಶನ್ ಯಾರು ಇಲ್ಲಿ ತನಕ ಹಾಕಿಲ್ಲ. ಅಂಡ್ ಕಿಚ್ಚ ಸುದೀಪ್ನವರು ಕ್ವಶನ್ ಕೇಳಿದರೆ ಅದಕ್ಕೆ ಉತ್ತರ ಕೊಡದೆ ಇವಳು ಪ್ರತಿ ಆ, ಒಂದು ರಿಟರ್ನ್ ಕ್ವಶನ್ ಹಾಕಿದ್ದು, ಅದು ನನ್ನ ಪ್ರಕಾರ ಏನು ಅಂದ್ರೆ ಇಷ್ಟು ವರ್ಷದಲ್ಲಿ ಆ ತರ ಆಗದ್ದು ಇವಾಗ ಆಗುವಾಗ ಅದು ಕರೆಕ್ಟ್ ಆಗಿ ಅವರು ರೆಸ್ಪಾನ್ಸ್ ಮಾಡಿದ್ದಾರೆ ಅದಕ್ಕೆ. ಸೊ ರಕ್ಷಿತ ಮಾಡಿದ್ದು ತಪ್ಪು ಅಂತ ನಂಗೂ ಅನ್ಸಿತ್ತು. ಯಾಕೆ ಅಂದ್ರೆ ಅದೇ ಮುನ್ನೆ ಎದುರು ಮಾತಾಡಿದ್ದು ಅದು ನಾಳೆ ದಿವಸಕ್ಕೆ ಇನ್ನೂ ಯಾರು ಮಾಡಬಾರ್ದು ಅನ್ನೋದಕ್ಕೆ ಕಿಚ್ಚ ಸರ್ ರಿಯಾಕ್ಟ್ ಆದ್ರು ಅಂತ ನಾನು ಅನ್ಸ್ ಅನ್ ಅನ್ಕೊಂಡೆ. ಸೊ ಯಾಕೆಂದ್ರೆ ಆ ವ್ಯಕ್ತಿ ಹೇಗೆ ಅಂದ್ರೆ, ಕಿಚ್ಚ ಸುದೀಪ್ ಸರ್ ಹೇಗೆ ಅಂದ್ರೆ, ಅವ್ರು ಲಾಸ್ಟ್ ಟೈಮ್ ಅವರ ತಾಯಿ ತೀರಿ ಹೋದಾಗ್ಲೂ ಅವರಿಗೆ ವಿಷಯ ಗೊತ್ತಿದ್ದು ಅವರು ಎಪಿಸೋಡ್ ಅನ್ನು ಮುಗಿಸಿ ಕೊಟ್ಟು ಹೋದ್ರು. ಆ ಸೊ ಅಂತ ವ್ಯಕ್ತಿಯನ್ನು ನಾವು ಯಾವತ್ತು ಚೀಪಾಗಿ ನೋಡ್ಲೇಬಾರ್ದು. ಯಾಕೆ ಅಂದ್ರೆ ನಾನು ಇನ್ನೊಂದು ನಿಮ್ಗೆ ಎಕ್ಸಾಂಪಲ್ ಹೇಳ್ತೇನೆ. ನಮ್ಮ ನಮ್ಮ ಮನೆಯಲ್ಲಿ ನನ್ನನ್ನು ಬಿಟ್ರೆ ಎರಡು ಜನ ಇದ್ದಾರೆ ನಮ್ಮ ಮನೆಯಲ್ಲಿ. ನಾನು ಮನೆಯಲ್ಲಿ ಲೀಡರ್ ಸ್ಥಾನವನ್ನು ನಾನು ತಕೊಂಡಿದ್ದೇನೆ. ನಂಗೆ ಮನೆಯಲ್ಲಿ ಇವರಿಬ್ಬರನ್ನು ಸಂಭಾಳಿಸ್ಲಿಕ್ಕೇನೆ ನಂಗೆ ಇಡೀ ದಿನ ಟೈಮ್ ತಾಗುತ್ತೆ. ಹಾಗಿರುವಾಗ ನಿಮ್ಮ ಮನೆಯಲ್ಲೂ ಅಷ್ಟೇ, ಯಾರಾದ್ರೂ ಒಬ್ರು ಮುಖ್ಯಸ್ಥ ಅನ್ನೋದು ಇರ್ತಾರೆ ಮನೆಗೆ, ಅವ್ರೆಲ್ಲ ಇಡೀ ಮನೆಯನ್ನು ನಡ್ಸ್ಕೊಂಡು ಹೋಗ್ತಾರೆ. ಸೊ ಹಾಗಿರುವಾಗ ಆ ಅವ್ರೊಬ್ರು ಎಲ್ಲ ಇಡೀ ಮನೆಯನ್ನು ನೋಡ್ಕೊಳ್ಬೇಕಾಗತ್ತೆ. ಹಾಗಿರುವಾಗ ಅವರಿಗೊಂದು ಎಷ್ಟು ಟೆನ್ಷನ್ ಇರುತ್ತೆ ಇಡೀ ದಿವ್ಸ ಇಡೀ ದಿನ. ಹಾಗಿರುವಾಗ ಹತ್ತೊಂಬತ್ತು ಜನರನ್ನು ಇಡೀ ವಾರದಲ್ಲಿ ನಡೆಯುವುದು ವಿಷಯಗಳನ್ನು ನಡೆಯುವ ವಿಷಯಗಳನ್ನು ಇಟ್ಕೊಂಡು ಬರೀ ಎರಡೇ ದಿನದಲ್ಲಿ ಹತ್ತೊಂಬತ್ತು ಜನರನ್ನು ಅವರು ಬುದ್ಧಿವಾದ ಹೇಳಿ ಸರಿ ಮಾಡ್ಬೇಕಂದ್ರೆ ಅವರು ಏನು ಆ ನಿಂತಿದ್ದಾರೆ ಆ ಸ್ಟೇಜಲ್ಲಿ, ಆ ಪ್ಲೇಸ್ ಅದೇನು ಚಿಕ್ಕದಲ್ವೇ ಅಲ್ಲ.
ಅದು ಚಿಕ್ಕದಲ್ವೇ ಅಲ್ಲ. ಇವತ್ತಿಗೆ ಅವರನ್ನು ಬಿಟ್ರೆ, ಇವತ್ತಿಗೆ ಅವರು ಒಂದು ಎರಡು ಸೀಸನ್ ಇಂದ ಇಲ್ಲ ಬರುದಿಲ್ಲ ಬರುದಿಲ್ಲ ಅಂತ ತುಂಬಾ ಹೇಳ್ತಾ ಇದ್ದಾರೆ. ಬಟ್ ಆದ್ರೂ ಜನಗಳ ಒತ್ತಾಯಕ್ಕೆ ಕಲರ್ಸ್ ಕನ್ನಡ ಅವರು ಇವತ್ತಿಗೂ ಅವರನ್ನು ಬಿಟ್ಟು ಕೊಡ್ಲಿಕ್ಕೆ ರೆಡಿನೇ ಇಲ್ಲ. ಅದು ಅವರ ಕೆಪಾಸಿಟಿ ಏನಂದ್ರೆ. ಸೊ ಅಂತವರ ಮೇಲೆ ಒಬ್ರು ಸಂಧ್ಯಾ ಅನ್ನೋರು ಹೋಗಿ ಅದೇ ಎಸ್ ಪಿ ಕಚೇರಿಗೆ ಮತ್ತು ಆ, ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತೆ. ನಾನು ಯೂಟ್ಯೂಬ್ ಅಲ್ಲಿ ನೋಡಿದೆ. ಸೊ ಅದು ತಪ್ಪ, ಅದು ತಪ್ಪು ಅಂತ ನಂಗೆ ಅನಿಸ್ತಿದೆ. ಯಾಕೆಂದ್ರೆ ಅವರು ಕರೆಕ್ಟಾಗಿ ಅದನ್ನು ನೋಡ್ಕೊಳ್ಬೇಕು. ಏನಂದ್ರೆ ಅವರು ಕರೆಕ್ಟಾಗಿ ಥಿಂಕ್ ಮಾಡ್ಬೇಕು. ಏನಂದ್ರೆ ಹೌದು, ರಕ್ಷಿತ ಪರವಾಗಿ ಎಲ್ಲರೂ ಇದ್ದಾರೆ, ಯಾರು ಇಲ್ಲ ಅಂತ ಇಲ್ಲ, ರಕ್ಷಿತ ಪರವಾಗಿ ಎಲ್ಲರೂ ಹೋರಾಡ್ಲಿಕ್ಕೆ ರೆಡಿ ಇದ್ದಾರೆ. ಆದ್ರೆ ಕೆಲವೊಂದ್ಸತಿ ನಾವು ನ- ರಕ್ಷಿತ ನಮ್ಮವರು, ಅವ್ರು ನಮ್ಮವರು ಅಂತ ನಾವು ಆ- ಅಲ್ಲಿ ನೋಡ್ಲಿಕ್ಕಾಗಲ್ಲ. ಯಾಕೆಂದ್ರೆ ನಮ್ಮ ಕಿಚ್ಚ ಸುದೀಪ್ ಸರ್ಗೆ ಅಲ್ಲಿ ಹ- ಅಲ್ಲಿ ಈಗ ಇರುವ ಹದ್ನಾಲ್ಕು ಜನನು ಸಮಾನ್ರೆ, ಯಾರು ಅಲ್ಲಿ ಮೇಲೆ ಕೆಳಗೆ ಅಂತ ಇಲ್ಲ. ಸೊ ಅಶ್ವಿನಿ ಅವರಿಗೆ ಇವತ್ತು ಸರಿಯಾಗಿ ಉಂಟು, ಸರಿಯಾಗಿ ತಕೊಳ್ತಾರೆ, ತರಾಟಿಗೆ ತಕೊಳ್ತಾರೆ. ಇವತ್ತು ಎರಡು ಸತಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಇವತ್ತು ಸರಿಯಾಗಿ ನೀವೆಲ್ಲರೂ ಪ್ರೊಮೋ ನೋಡಿರ್ಬೋದು. ಸೊ ಆ ಪ್ರೊಮೋದಲ್ಲೇ ಇದೆ ನೋಡಿ, ನೀವು ಅದು ಅಷ್ಟು ಅಗ್ರೆಷನ್ ನೋಡುವಾಗಲೇ ನಿಮ್ಗೆ ಅನ್ಸ್ ಅನ್- ಅನ್- ಅನ್ಕೊಳ್ಬಹುದು ನೀವು ಇವತ್ತು ಸರಿಯಾಗಿದೆ ಅಶ್ವಿನಿ ಗೌಡ ಅವರಿಗೆ ಅಂತ. ಆದ್ರೆ ರಕ್ಷಿತನವರಿ ರಕ್ಷಿತಾ ಅವರಿಗೆ ಇನ್ನೂ ಏನಂದ್ರೆ ಚಿಕ್ಕ ವಯಸ್ಸು, ಇನ್ನು ಬೆಳೆಯೋ ವಯಸ್ಸು. ಇವತ್ತಿಗೆ ಆ ಗಣ್ಯ ವ್ಯಕ್ತಿ ಇವತ್ತಿಗೆ ಹೇಳಿದ ಬುದ್ಧಿವಾದ ಅವರಿಗೆ ಮುಂದಕ್ಕೆ ಲೈಫಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅದು ಅವರಿಗೆ ಉಪಯೋಗ ಆಗೇ ಆಗುತ್ತೆ. ಸೊ ಅದಕ್ಕೆ ಯಾರು ಆ, ಯಾರು ಬೇಸರ ಪಡೋದು ಏನು ಬೇಕಾಗಿಲ್ಲ. ಸೊ ಇನ್ನಷ್ಟು ನಾವು ಸಪೋರ್ಟ್ ಮಾಡೋಣ. ಅಂಡ್ ನಂಗೆ ಇನ್ನೊಂದು ಡೌಟ್ ಇದೆ, ಏನಂದ್ರೆ ಈ ಅಶ್ವಿನಿ ಗೌಡ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಇನ್ನು ಯಾರಪ್ಪ ಅವರಿಗೆ ವೋಟ್ ಮಾಡಿ ಉಳಿಸ್ಕೊಳ್ತಿದ್ದಾರೆ? ನಂಗೆ ಅದೇ ಅರ್ಥ ಆಗ್ತಿಲ್ಲ. ನನ್ ಮಗನ್ ನಾನು ಅವರು ಬ ಹಿಂದಿನ ವಾರನೇ ಹೋಗ್ತಾರೆ ಅಂತ ಅನ್ಕೊಂಡಿದ್ದೆ ಮನೆಗೆ. ಯಾರು ಅವರಿಗೆ ವೋಟ್ ಮಾಡಿ ನಂಗೆ ಅಂತ ಅನ್ಸುತ್ತೆ ಯಾರು ವೋಟ್ ಮಾಡಲ್ಲ. ಹಾಗಂದ್ರೆ ಏನು ಬಿಗ್ ಬಾಸ್ ಸುಳ್ಳ? ಬಿಗ್ ಬಾಸ್ ಅನ್ನ ಬಿಗ್ ಬಾಸ್ ಅನ್ನೋದು ಏನು ಅವರ ಒಳಗೇನೆ ಅವ್ರಿಗೆ ಇಷ್ಟ ಬಂದವರನ್ನು ಇಟ್ಕೊಳ್ತಾರೆ, ಹಾಗೆಲ್ಲ ಇದೆಯಾ? ಅದು ನಂಗೆ ಗೊತ್ತಿಲ್ಲ, ಅದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆದ್ರೆ ನಂಗೆ ಅದೊಂದು ಕ್ವಶನ್ ತಲೆಯಲ್ಲಿದೆ, ಈ ಅಶ್ವಿನಿ ಗೌಡ ಅವ್ರು ಏನೂ ಮಾಡ್ತಾ ಇಲ್ಲ, ಒಳಗಡೆ ಏನೂ ಮಾಡ್ತಾ ಇಲ್ಲ. ಅಂಡ್ ಮತ್ತೆ ಬರೀ ಡ್ರಾಮಾ, ಬರೀ ಕೂಗುದು, ನಾನು ಹೋಗ್ತೇನೆ ಬಿಗ್ ಬಾಸ್, ಊಟ ಮಾಡಲ್ಲ, ಎಲ್ಲ ಈ ಹೈ ಡ್ರಾಮಾಗಳಿಗೆಲ್ಲ ಒಂದು ಬೀಗ ಬೀಳ್ಬೇಕಂದ್ರೆ ಅವ್ರು ಈ ವಾರ ಮನೆಯಿಂದ ಹೋಗ್ಲೇಬೇಕು ಅವರು. ಸೊ ಅವರಿಗೆ ಯಾರೆಲ್ಲ ವೋಟ್ ಮಾಡ್ತಿದ್ದಾರೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಯಾಕೆಂದ್ರೆ ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರ ಬಗ್ಗೆನೂ ವಿಡಿಯೋಸ್ ರೀಲ್ಸ್ ಎಲ್ಲ ಬರ್ತಿದೆ, ಬಿಟ್ರೆ ಅಶ್ವಿನಿ ಗೌಡ ಅವರ ಬಗ್ಗೆ ಒಂದೇ ಒಂದು ಪಾಸಿಟಿವ್ ವಿಡಿಯೋಸ್ ಯಾವುದು ಬರ್ತಾ ಇಲ್ಲ. ಹಾಗೂ ಅವರ ಪರವಾಗಿ ಯಾರು ನಿಲ್ಲಿಕ್ಕೆ ರೆಡಿ ಇಲ್ಲ. ಸೊ ಹಾಗಿದ್ ನಂತರ ಹೇಗೆ ಅವರು ಅಷ್ಟು ಜನರ ನಡುವಲ್ಲಿ ಆ, ಮೊದಲನಿಗೆ ಫಸ್ಟಿಗೆ ಸೆಕೆಂಡ್ ಥರ್ಡ್ಗೆಲ್ಲ ಸೇಫ್ ಆಗ್ತಾರೆ ಅನ್ನೋದು ನಂಗೆ ಗೊತ್ತಾಗ್ತಿಲ್ಲ ಏನಂತ. ಅಂಡ್ ನೋಡುವ, ಈ ವಾರದಲ್ಲಿ ಆದ್ರೂ ಅವರನ್ನು ಕಳಿಸುವ ನಾವೆಲ್ಲರೂ ಸೇರಿ. ಅವ್ರ ಅಂತ ವ್ಯಕ್ತಿ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಎಲ್ಲ ಮುಗ್ ಮುಗ್ಧರು ಇರುದು ಒಳಗಡೆ. ಆ ಮುಗ್ಧರ ಜೊತೆ ಈ ವ್ಯಕ್ತಿ ಅಂತೂ ಸೂಟೇ ಆಗಲ್ಲ. ಈ ವ್ಯಕ್ತಿ ಹೊರಗಡೆ ಬಂದು ಸಮಾಜ ಸೇವೆ ಮಾಡ್ತೇನೆ, ಅದು ಮಾಡ್ತೇನೆ, ಇದು ಮಾಡ್ತೇನೆ ಅಂತ ಹೇಳ್ಕೊಂಡೆ ತಿರ್ಗಾಡ್ಲಿ ಅನ್ನೋದು ನನ್ನ ಆ, ಒಂದು ಭಾವನೆ. ನಿಮ್ಗೆಲ್ಲ ಏನ್ ಅನ್ಸುತ್ತೆ? ಈ ವಾರ ಒಂದು ಈ ವಾರ ಅಶ್ವಿನಿ ಗೌಡ ಅವರು ಹೊರಗೆ ಹೋಗ್ಬೋದು ಅಂತ ನಿಮ್ಗೆ ಅನಿಸ್ತಿದ್ಯಾ? ಸೊ ಕಮೆಂಟ್ ಅಲ್ಲಿ ನಂಗೆ ತಿಳಿಸಿ. ಹಾಗೂ ನಮ್ಮ ರಕ್ಷಿತನನ್ನು ಕೊನೆಯ ತನಕ ಕರ್ಕೊಂಡು ಹೋಗುವ, ಕೈ ಹಿಡಿದು ಕರ್ಕೊಂಡು ಹೋಗುವ ಒಂದು ಜವಾಬ್ದಾರಿ ನಮ್ಮ ಎಲ್ಲರ ತಲೆ ಮೇಲೆ ಇದೆ. ಸೊ ನಾವು ಅದನ್ನು ಯಾವತ್ತಿಗೂ ಮರೆಯುವುದು ಬೇಡ. ಸೊ ನಾವೆಲ್ಲರೂ ವೋಟ್ ಮಾಡೋಣ, ಇನ್ನಷ್ಟು ಸಪೋರ್ಟ್ ಮಾಡೋಣ. ಹಾಗೂ ತಪ್ಪು ಸರಿ ಅನ್ನೋದು ನಡೀತಾ ಇರುತ್ತೆ ಆ ಮನೆಯಲ್ಲಿ. ಆ ತಿದ್ಲಿಕ್ಕೆ ಅಂತ ಇರುದೇ ಶ್ರೀಕೃಷ್ಣ ಪರಮಾತ್ಮನ್ ತರ ಇರುದೇ ಕಿಚ್ಚ ಸುದೀಪ್ ಅವರು. ಸೊ ಅವರ ಬಗ್ಗೆ ಯಾರು ಬ್ಲೇಮ್ ಮಾಡೋದು ಬೇಡ ಅಂತ ನಂಗೆ ಅನಿಸುತ್ತೆ. ಸೊ ಹಾಗೆ ಹೇಳ್ತಾ ಈ ನಮ್ಮ ವೀಕೆಂಡ್ ಅನ್ನು ಮುಗಿಸುವ. ಬರುವ ವೀಕೆಂಡ್ಗೆ ಇನ್ನಷ್ಟು ಕೆಲವು ಟಾಪಿಕ್ ಅನ್ನು ಮಾತಾಡಿ. ನಮ್ಮನ್ನು ಸಪೋರ್ಟ್ ಮಾಡ್ತಾ ಇರಿ, ಹಾಗೂ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ.
ಕಿಚ್ಚ ಸುದೀಪ್ ಸರ್ಗೆ.
ಏ.